ಹಾಯ್ ಫ್ರೆಂಡ್ಸ್, ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿಯ ಕಂಟಿನ್ಯೂಷನ್ ವಿಡಿಯೋ ಇದಾಗಿರುತ್ತೆ. ಮೊದಲಿಗೆ ರೋಹಿಣಿ ಪ್ಲಾನ್ ಮಾಡಿ ಶಾಂತಿ ಹತ್ರ ಬರ್ತಾಳೆ. ಏನಮ್ಮ ಆ ಮಗು ಮತ್ತೆ ಅಜ್ಜಿನ ಕಳ್ಸೋದಕ್ಕೆ ಏನಾದ್ರೂ ಪ್ಲಾನ್ ಮಾಡ್ದಾ ಏನು ಅಂತ ಶಾಂತಿ ಕೇಳ್ತಾರೆ. ಮತ್ತೆ ಅವ್ರು ಇನ್ನ ಒಂದ್ ವಾರ ಇಲ್ಲೇ ಇರೋ ತರ ಇದಾರೆ ಅಂತ ರೋಹಿಣಿ ಹೇಳಿದ್ದೆ. ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಏನು ಇನ್ನ ಒಂದ್ ವಾರನ? ಇದಕ್ಕೇನೆ ನಾನ್ ಬೇಡ ಅಂತ ಹೇಳಿದ್ದು. ಏ ಗುಂಗ್ರಿ, ಒಂದ್ ಕೆಲ್ಸ ಮಾಡ್ ನೀನು, ಅವ್ರಿಬ್ರು ಕತ್ತಿಡ್ದು ಆಚೆ ತಳ್ಬಿಡ್ನು ಹೇಳ್ತೀನಿ. ಅದ್ಯಾಕೆ ಹಂಗ್ ನೋಡ್ತಾ ಇದ್ಯಾ? ನಿನ್ ಕೈಲಿ ಆಗುತ್ತಾ ಇಲ್ವಾ ಅದನ್ನಾದ್ರೂ ಹೇಳು, ನಾನೇ ಹೋಗಿ ಕತ್ತಿಡ್ದು ಅವ್ರಿಬ್ರು ಆಚೆ ತಪ್ತೀನಿ ಇರು ಅಂತ ಶಾಂತಿ ಹೇಳಿ ಹೋಗ್ತಾ ಇರ್ತಾರೆ. ಶಾಂತಿ ಕೈ ಹಿಡ್ದು ಎಳ್ದು, ಏನತ್ತೆ ನೀವೇನಾದ್ರೂ ಈಗ ಹೋಗಿ ಗಲಾಟೆ ಏನಾದ್ರೂ ಮಾಡಿದ್ರಿ ಅಂದ್ರೆ ಅದೇನಾದ್ರೂ ಸೂರ್ಯ ಅವ್ರಿಗೆ ಗೊತ್ತಾದ್ರೆ ಇನ್ನೂ ಒಂದ್ ವಾರ ಅವ್ರನ್ನ ಇಲ್ಲೇ ಇರ್ಸ್ಕೊಬಿಡ್ತಾರಷ್ಟೇ, ಅವಾಗ ನೀವ್ ಏನ್ ಮಾಡಕ್ಕಾಗುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಹೌದೌದು ಅದ್ ನಿಜ, ಅವನ ತರ ಮಾಡಿದ್ರು ಆಶ್ಚರ್ಯ ಇಲ್ಲ, ಈಗ ಏನ್ ಮಾಡೋದು ಅಂತ ಶಾಂತಿ ಯೋಚನೆ ಮಾಡ್ತಾ ಇರ್ತಾರೆ. ಅದಕ್ಕೆ ನನ್ನ ಹತ್ರ ಒಂದ್ ಪ್ಲಾನ್ ಇದೆ. ನಮ್ಮನೆಗೆ ಯಾರಾದ್ರೂ ನೆಂಟ್ರು ಬಂದಿದ್ದು ಅವ್ರ ಕಡೆಗೆ ಯಾರೂನು ಗಮನ ಕೊಡ್ದೆ ಅವ್ರ ಪಾಡ್ಗೆ ಅವ್ರವ್ರ ಕೆಲ್ಸ ಅಂತ ಅವ್ರ ಹೊರಗಡೆ ಹೋದ್ರೆ ಅವ್ರಿಗೆ ಬೇಜಾರಾಗುತ್ತೆ. ಸ್ವಲ್ಪ ಹೊತ್ ನೋಡಿ ಆಮೇಲೆ ಅವರೇ ಮನೆಯಿಂದ ಆಚೆ ಹೋಗ್ಬಿಡ್ತಾರೆ. ಅತ್ತೆ ಈಗ್ಲೂ ನಾವು ಅದನ್ನೇ ಮಾಡ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲ ಕಣಮ್ಮ, ಅವ್ರು ನಮ್ಮನೆಗ್ ಬಂದಿರೋದು, ಇವ್ರಿಗೆ ಎದ್ರುಕೊಂಡು ನಾವ್ ಯಾಕಮ್ಮ ಮನೆ ಬಿಟ್ಟು ಹೋಗ್ಬೇಕು ಅಂತ ಶಾಂತಿ ಕೇಳ್ತಾರೆ. ಅತ್ತೆ ನಿಮ್ಗೆ ಅರ್ಥ ಆಗ್ತಾ ಇಲ್ವಾ, ಮನೇಲಿ ಯಾರು ಇಲ್ಲ ಅಂದ್ರೆ ನಾನೇ ಅವ್ರ ಜೊತೆ ಮಾತಾಡಿ ಅವ್ರನ್ನ ಮನೆಯಿಂದ ಆಚೆ ಹಾಕ್ಬಿಡ್ತೀನಿ. ಹೇಗೂನು ಮೀನಾ ಮನೇಲಿಲ್ಲ, ಸೂರ್ಯ ಅವರು ಟ್ರಿಪ್ ಅಂದ್ರೆ ಮನೆಯಿಂದ ಆಚೆ ಹೋಗ್ತಾರೆ. ಸಂಜೆವರೆಗೂ ನೀವು ಮಾವನ್ ಕರ್ಕೊಂಡು ಎಲ್ಲಾದ್ರೂ ಮನೆ ಹೊರಗಡೆ ಹೋಗ್ಬಿಟ್ರೆ ನಾನು ಆ ಅಜ್ಜಿ ಮೊಮ್ಮಗನ್ನ ಮನೆಯಿಂದ ಆಚೆ ಹಾಕ್ಬಿಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಈ ಐಡಿಯಾ ಏನೋ ಚೆನ್ನಾಗಿದೆ ಕಣಮ್ಮ, ಆದ್ರೆ ನಿಮ್ ಮಾವನ ಹೇಗೆ ಮನೆಯಿಂದ ಹೊರಗಡೆ ಕರ್ಕೊಂಡು ಹೋಗೋದು ಅಂತ ಶಾಂತಿ ಕೇಳ್ತಾರೆ. ಅತ್ತೆ ದೂರದಲ್ಲಿರೋ ಯಾವ್ದಾದ್ರು ದೇವಸ್ಥಾನದ ಹೆಸರು ಹೇಳ್ಕೊಂಡು ಅವ್ರನ್ನ ಕರ್ಕೊಂಡ್ ಹೋಗ್ಬಿಡಿ. ಅಲ್ಲ ಅತ್ತೆ, ಈ ಮೀನಾ ಸೂರ್ಯ ಮನೇಲೇ ಇದ್ರೆ ಅವ್ರನ್ನ ಮನೆಯಿಂದ ಆಚೆ ಹೋಗೋದಕ್ ಬಿಡೋದಿಲ್ಲ, ನೀವ್ ಈ ತರನೇ ಯೋಚನೆ ಮಾಡ್ತಾ ಇದ್ರೆ ಅಷ್ಟೇನೆ, ಸುಮ್ನೆ ಟೈಮ್ ವೇಸ್ಟ್ ಆಗುತ್ತಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಬಿಡಮ್ಮ, ನಾನ್ ನೋಡ್ಕೋತೀನಿ, ಒಂದೊಳ್ಳೆ ಕಾಫಿ ಕೊಟ್ಟಿವಾಗ ಆ ಕಾಫಿ ಒಳಗಡೆ ಅವ್ರನ್ನ ಅದ್ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡ್ ಹೋಗ್ಬಿಡ್ತೀನಿ ಅಂತ ಶಾಂತಿ ಹೇಳಿ ಒಂದೊಳ್ಳೆ ಕಾಫಿ ಮಾಡ್ಕೊಂಡು ರಂಗನಾಥ್ ತಗೊಂಡೋಗ್ ಕೊಡ್ತಾರೆ. ಇಷ್ಟೊಂದ್ ಪ್ರೀತಿಯಿಂದ ಕಾಫಿ ಕೊಡ್ತಾ ಇದೀಯ ಅಂದ್ಮೇಲೆ ರುಚಿ ಜಾಸ್ತಿನೇ ಇರುತ್ತೆ ಇವತ್ತು ಅಂತ ರಂಗನಾಥ್ ಹೇಳಿ ಕಾಫಿ ಕುಡಿಯಕ್ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಬೇಗ ಬೇಗ ಕಾಫಿ ಕುಡ್ದು ಹೋಗಿ ರೆಡಿಯಾಗಿ ಬನ್ನಿ, ಹೊರಗಡೆ ಹೋಗೋಣ ಅಂತ ಶಾಂತಿ ಹೇಳ್ತಾರೆ. ಹೊರಗಡೆನಾ, ಎಲ್ಲಿಗೆ ಅಂತ ರಂಗನಾಥ್ ಕೇಳ್ತಾರೆ. ಅದು ದೇವಸ್ಥಾನಕ್ಕೆ ಹೋಗ್ಬೇಕ್ರಿ ಅಂತ ಶಾಂತಿ ಹೇಳ್ತಾರೆ. ಪಕ್ಕದ ಬೀದಿಯಲ್ಲಿರೋ ದೇವಸ್ಥಾನಕ್ಕೆ ಹೋಗಕ್ಕೆ ನಾನ್ ಯಾಕೆ ನಿನ್ ಜೊತೆ ಬರ್ಬೇಕು ಅಂತ ರಂಗನಾಥ್ ಕೇಳ್ತಾರೆ. ಅಯ್ಯೋ ಪಕ್ಕದಲ್ಲಿರೋ ದೇವಸ್ಥಾನ ಅಲ್ಲ, ಮೈಸೂರ್ನಲ್ಲಿರೋ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಅಂತ ಶಾಂತಿ ಹೇಳ್ತಾರೆ. ಮೈಸೂರ್ಗ? ಅದು ಚಾಮುಂಡಿ ಬೆಟ್ಟ ನೋಡಕ, ಅದೇನದು ದಿಢೀರಂತ ಏನ್ ಸಮಾಚಾರ ಅಂತ ರಂಗನಾಥ್ ಕೇಳ್ತಾರೆ. ಅದು ಮನೋಜನ್ಗೆ ಬಿಸ್ನೆಸ್ ಚೆನ್ನಾಗ್ ಸೆಟ್ ಆದ್ರೆ ಮಡ್ಲಕ್ಕಿ ಕೊಡ್ತೀನಂತ ಬೇಡ್ಕೊಂಡಿದ್ದೆ, ಹೋಗಿ ಕೊಟ್ಬಿಟ್ ಬರೋಣ ಬನ್ನಿ ಅಂತ ಶಾಂತಿ ಹೇಳ್ತಾರೆ. ಇದೇನೇ ಇದು ಇದ್ದಕ್ಕಿದ್ದಂಗೆ ದಿಢೀರಂತ ನಿಂತ್ ಕಾಲ್ ಮೇಲೆ ಹೊರಡಿ ಅಂದ್ರೆ ಸದ್ಯಕ್ಕಂತೂ ನನ್ ಕೈಲಾಗಲ್ಲಮ್ಮ, ನೀನ್ ಬೇಕಾದ್ರೆ ಹೋಗ್ಬಿಟ್ ಬಾ, ಹರಕೆ ತೀರ್ಸಕ್ಕೆ 12 ವರ್ಷ ಟೈಮ್ ಇರುತ್ತೆ ಕಣೆ, ಆಮೇಲೆ ಹೋದ್ರಾಯ್ತು ಬಿಡೆ ನಿಧಾನಕ್ಕೆ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಇಬ್ರು ಬಂದು ಕಾಣಿಕೆನ ಅರ್ಪಿಸ್ತೀವಂತ ಬೇಡ್ಕೊಂಡಿದೀನ್ರಿ, ಹಿಂಗ್ ಹೋಗ್ ಹಂಗ್ ಬಂದ್ಬಿಡೋಣ ಬನ್ರಿ ಅಂತ ಶಾಂತಿ ಹೇಳ್ತಾರೆ. ಜೊತೆಲ್ ಬರ್ತೀನಂತ ಯಾರನ್ ಕೇಳಿ ನೀನ್ ಪರ್ಮಿಷನ್ ತಗೊಂಡೆ? ನಾನು ನನ್ ಮಾತ್ ಕೇಳ್ಬೇಕ್ ತಾನೆ, ಹೆಂಡತಿ ಹೇಳ್ತಾ ಇದಂಗೆ ಗಂಡಸ್ರು ತಮ್ಮ ಹಿಂದೆ ಬರ್ತಾರೆ ಅನ್ನೋ ನಂಬಿಕೆ ಅಲ್ವಾ ನಿಮ್ಗೆ ಹೆಂಗಸ್ರಿಗೆ ಅಂತ ರಂಗನಾಥ್ ಹೇಳ್ತಾರೆ. ಏನ್ರಿ ನೀವು ಆ ಸೂರ್ಯನ್ ತರನೇ ಆಡ್ಬೇಡ್ರಿ, ಅಲ್ಲ ರೀ ನಮ್ ಮಗ ಮನೋಜ ಚೆನ್ನಾಗಿರ್ಬೇಕು ಅಂತ ತಾನೇ ನಾನು ಹರಕೆ ಹೊತ್ಕೊಂಡಿರೋದು, ಇದೇ ಆ ಸೂರ್ಯನ್ ಬಗ್ಗೆ ಆಗಿದ್ದಿದ್ರೆ ನೀವ್ ಈ ತರ ಎಲ್ಲ ಮಾತಾಡ್ತಾ ಇದ್ರಾ ಅಂತ ಶಾಂತಿ ಕೇಳ್ತಾರೆ. ಶುರು ಮಾಡ್ಕೊಬಿಟ್ಟಿಯಾ? ಅಪ್ಪ ಮಕ್ಳು ಮಧ್ಯನ ಮೇಲು ಕೀಳು ಅನ್ನೋ ಭಿನ್ನ ತಂದಿಡ್ತೀಯಲ್ಲ, ಭಿನ್ನಾಣ್ಗಿತ್ತಿ ಕಣೆ ನೀನು. ದೇವಸ್ಥಾನಕ್ ತಾನೆ ಹೋಗ್ ಬರೋಣ ಬಿಡು, ಪೇಟೆಯಲ್ಲೆಲ್ಲ ಓಡಾಡ್ಬೇಕಾಗುತ್ತೆ, ಪ್ಯಾಂಟ್ ಹಾಕೊಂಡ್ ಬರ್ತೀನಿ ಇರು ಅಂತ ರಂಗನಾಥ್ ಹೇಳ್ತಿರ್ತಾರೆ. ರಂಗನಾಥ್ ಹೋಗಿ ರೆಡಿಯಾಗಿ ಬರ್ತಾರೆ. ಅಷ್ಟ್ರಲ್ಲಿ ಸೂರ್ಯಕ್ ಹೋಗ್ತಾನೆ. ಏನಪ್ಪ ಸೂರ್ಯ, ನೀನ್ ಕೆಲ್ಸಕ್ಕೆ ಹೋಗ್ಲಿಲ್ವಾ ಅಂತ ರಂಗನಾಥ್ ಕೇಳ್ತಾರೆ. ಇವಾಗ ಟ್ರಿಪ್ ತಪ್ಪ ಹೋಗ್ತಾ ಇದೀನಿ, ಅದಕ್ಕೆ ನಿಮ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಅಂತ ಸೂರ್ಯ ಹೇಳ್ತಾನೆ. ನಾನೇ ನಿಂಗೊಂದ್ ಟ್ರಿಪ್ ಕೊಡ್ರಣ ಅನ್ಕೊಂಡಿದ್ನಲ್ಲೋ, ಮೈಸೂರ್ಗೆ ಹೋಗ್ತಾ ಇದೀವಿ ಕಣ ಇವತ್ತು ಅಂತ ರಂಗನಾಥ್ ಹೇಳ್ತಾರೆ. ಮೈಸೂರ್ಗ? ಏನ್ ಸಮಾಚಾರ, ಏನಕ್ಕೆ ಇವಾಗ ಮೈಸೂರ್ಗೆ ಅಂತ ಸೂರ್ಯ ಕೇಳ್ತಾನೆ. ಏನಿಲ್ಲಪ್ಪ, ಮನೋಜಂದೇನೋ ಅರ್ಕೆ ತೀರಿಸ್ತೀನಂತ ಅವಳು ಅನ್ಕೊಂಡಿದ್ಲಂತೆ, ಅದಕ್ಕೆ ನಾವು ಮೈಸೂರ್ಗೆ ಹೊರಟಿದೀವಿ ಅಂತ ರಂಗನಾಥ್ ಹೇಳ್ತಾರೆ. ಓ ಹೌದಾ, ನಮ್ಮೂರ್ಲಿರೋ ದೇವ್ರೆಲ್ಲ ಇವನ್ಗೆ ಒಳ್ಳೇದ್ ಮಾಡಲ್ಲ ಅಂತ ಬಾಂಡ್ ಪೇಪರ್ ಮೇಲೆ ಬರ್ಕೊಟ್ಬಿಟ್ಟಿದ್ರಂತ, ಹೊರಗಡೆ ದೇವ್ರಿಗೆ ಹೋಗ್ಬಿಟ್ಟು ಪಿಟಿಷನ್ ಹಾಕ್ಬಿಟ್ಟಿದಾರೆ ಅಂತ ಸೂರ್ಯ ಹೇಳಿ ನಗ್ತಾ ಇರ್ತಾನೆ. ಸುಮ್ನೆ ಏನೇನೋ ಮಾತಾಡಿ ತಲೆ ಕೆಡ್ಸ್ಬೇಡ ಅಂತ ಹೇಳಿ ಅಂತ ಶಾಂತಿ ಹೇಳ್ತಾರೆ. ಮಗನ್ಗೆ ಒಳ್ಳೇದಾಗ್ಲಿ ಅಂತ ಬಿಸ್ನೆಸ್ ಓಪನ್ ಆದ್ರೆ ಬರ್ತೀನಂತ ಅರ್ಕೆ ಹೊತ್ಕೊಂಡಿದ್ಲಂತೆ, ಇವಾಗ ಆಯ್ತಲ್ಲಪ್ಪ ಅದಕ್ಕೆ ಅರ್ಕೆ ತೀರ್ಸಕ್ಕೆ ಅಂತ ನನ್ನ ಕರ್ಕೊಂಡ್ ಹೋಗ್ತಾ ಇದ್ದಾಳೆ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ ಸ್ವಲ್ಪ ಹೊತ್ತು ವೇಟ್ ಮಾಡ್ತೀಯಾ, ಈ ಟ್ರಿಪ್ ಮುಗಿಸ್ಕೊಂಡ್ ಬಂದು ನಾನೇ ಕರ್ಕೊಂಡ್ ಹೋಗ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಯ್ತು ಹಂಗೆ ಆಗ್ಲಿ ಬಿಡು ಅಂತ ರಂಗನಾಥ್ ಹೇಳ್ತಾರೆ. ಏನು ಬೇಕಾಗಿಲ್ಲ, ಇವ್ನ್ ನಮ್ ಜೊತೆ ಬಂದ್ರೆ ಬಾಯಿಗೆ ಬ್ರೇಕ್ ಇಲ್ದಿರೋ ತರ ಏನೇನೋ ಮಾತಾಡ್ತಾ ಇರ್ತಾನೆ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮನ್ಸು ಬುದ್ಧಿ ಎರಡೂನು ಪ್ರಶಾಂತವಾಗಿರ್ಬೇಕು, ನಾವು ಬಸ್ನಲ್ಲೇ ಹೋಗೋಣ ಬನ್ನಿ, ನಂಗೆಂಗು ಫ್ರೀ ಟಿಕೆಟ್ ಇದೆ ಅಂತ ಶಾಂತಿ ಹೇಳ್ತಾರೆ. ಪ್ರಶಾಂತ್ ಅದು ನಿನ್ ಜೊತೆ, ಆಯ್ತಾಯ್ತು ಹೋಗ್ಲಿ ಬಿಡಪ್ಪ, ನಾವ್ ಹೋಗಿದ್ ಬರ್ತೀವಿ, ನೀನ್ ನಿನ್ ಕೆಲ್ಸ ನೋಡ್ಕೊಳಪ್ಪ ಅಂತ ರಂಗನಾಥ್ ಹೇಳ್ತಾರೆ. ಅಲ್ಲ ಕಣಪ್ಪ, ನೀನ್ ಅವ್ರ ಜೊತೆ ಹೋದ್ರೆ ಅವ್ರೇನೋ ಪ್ರಶಾಂತವಾಗಿರ್ತಾರಪ್ಪ, ನಿನ್ನ ಪ್ರಶಾಂತತೆನೆಲ್ಲ ಕಿತ್ಕೊಬಿಡ್ತಾರಪ್ಪ, ಜೀವ ತಿಂದಾಕ್ಬಿಡ್ತಾರ, ಹುಷಾರಪ್ಪ ಅಂತ ಸೂರ್ಯ ಹೇಳ್ತಾನೆ. ಸರಿನಪ್ಪ ಆಯ್ತು ಹೊರಡ್ತೀವಿ ಅಂತ ಹೇಳಿ ರಂಗನಾಥ್ ಮತ್ತೆ ಶಾಂತಿ ಇಬ್ರಲ್ಲಿಂದ ಹೊರಡ್ತಾರೆ. ಏನಮ್ಮ ಪೌಡ್ರಮ್ಮ, ನೀನು ಇವ್ರ ಜೊತೆ ಹೋಗ್ತಾ ಇದೀಯಾ ಅಂತ ಸೂರ್ಯ ಕೇಳ್ತಾನೆ. ಇಲ್ಲ ಇಲ್ಲ, ನಾನೀಗ ಪಾರ್ಲರ್ಗೆ ಹೋಗ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ಹೌದಾ, ಏನಿದು ಗಂಡಪ್ಪನಿಗೆ ಅರ್ಕೆ ಹೊತ್ಕೊಂಡವ್ರಂತ ಇವ್ರು ಹೇಳ್ತಾವ್ರೆ, ಹೆಂಡ್ರಮ್ನು ಪಾರ್ಲರ್ಗೆ ಹೋಗ್ತೀನಂತ ಹೇಳ್ತಾವಳೆ, ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಏನದು ಅಂತ ಸೂರ್ಯ ಯೋಚನೆ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ನಲ್ಲಿ ಕ್ರಿಶ್, ಅಜ್ಜಿ ನಾವ್ ಊರಿಗೆ ಯಾವಾಗ ಹೋಗೋದು ಅಂತ ಅಜ್ಜಿ ಹತ್ರ ಕೇಳ್ತಾ ಇರ್ತಾನೆ. ಹೋಗೋಣ ಕ್ರಿಶ್, ಈ ಬ್ಯಾಂಡೇಜ್ ನ ತೆಗಿತಾ ಇದ್ದಂಗೆ ನಾವು ಊರ್ಗ್ ಹೋಗ್ಬಿಡೋಣ ಅಂತ ಪ್ರಮೀಳಾ ಹೇಳ್ತಾರೆ. ಈ ಬ್ಯಾಂಡೇಜ್ ನ ನಾನೇ ತೆಗೆದ್ ಬಿಡ್ಲಾ ಅಂತ ಕ್ರಿಶ್ ಹೇಳ್ತಾನೆ. ಅಯ್ಯಯ್ಯೋ ಬೇಡ ಕ್ರಿಶ್, ಇದನ್ನ ಡಾಕ್ಟರ್ ತೆಗಿಬೇಕು, ಅವ್ರು ತೆಗಿತಾ ಇದ್ದಂಗೆ ನಾವು ಊರ್ಗ್ ಹೋಗೋಣ ಅಂತ ಪ್ರಮೀಳಾ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಸೂರ್ಯ, ಅಮ್ಮ ಒಂದು ಟ್ರಿಪ್ ಬಂದಿದೆ, ನಾನು ಹೋಗಿ ಬಂದ್ಬಿಡ್ತೀನಿ, ಕ್ರಿಶ್ ನಾನು ಹೋಗ್ ಬರ್ಲಾ ಅಂತ ಸೂರ್ಯ ಕೇಳ್ತಾನೆ. ಅಂಕಲ್ ನಾನು ನಿಮ್ ಜೊತೆ ಬರ್ಲಾ ಅಂತ ಕ್ರಿಶ್ ಕೇಳ್ತಾನೆ. ಇವಾಗ ಬೇಡ ಪುಟ, ಡಾಕ್ಟರ್ ನಿಂಗೆ ರೆಸ್ಟ್ ಮಾಡಕ್ ಹೇಳಿದಾರಲ್ವಾ, ನಾಳೆ ನಿಂಗೆ ಬ್ಯಾಂಡೇಜ್ ತೆಗದ್ಮೇಲೆ ನಾನ್ ನಿನ್ನ ಆಚೆ ಆಟ ಆಡಕ್ ಕರ್ಕೊಂಡ್ ಹೋಗ್ತೇನೆ ಆಯ್ತಾ ಅಂತ ಸೂರ್ಯ ಹೇಳ್ತಾನೆ. ನನ್ನನ್ನ ಪಾರ್ಕ್ ಕರ್ಕೊಂಡ್ ಹೋಗ್ತೀರಾ ಅಂತ ಕ್ರಿಶ್ ಕೇಳ್ತಾನೆ. ಆಟ ಆಡ್ಬೇಕಾ ಪುಟ್ಟ, ಸರಿ ಪುಟ್ಟ, ನಾಳೆ ನಿನ್ನ ಪಾರ್ಕ್ಗೆ ಕರ್ಕೊಂಡ್ ಹೋಗ್ತೀನಿ, ಇವಾಗ ನಾನು ಹೋಗ್ ಬರ್ತೀನಿ. ಅಮ್ಮ ಮೀನಾ ಇನ್ ಸ್ವಲ್ಪ ಹೊತ್ತಲ್ಲಿ ಮನೆಗ್ ಬರ್ತಾಳೆ, ಇದನ್ನ ಮನೆ ಅನ್ಕೋಬೇಡಿ, ಇದು ದೇವಸ್ಥಾನ, ದೇವರೇ ಇರೋ ಸ್ಥಾನ ಅನ್ಕೊಳ್ಳಿ, ಇದಕ್ಕೆಲ್ಲ ಯಾರ್ ಕಾರಣ ಅನ್ನೋದು ಸ್ವಲ್ಪ ದಿನದಲ್ಲೇ ಗೊತ್ತಾಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಏನ್ ಗೊತ್ತಾಗುತ್ತೆ, ಏನಪ್ಪ ಗೊತ್ತಾಗುತ್ತೆ ಅಂತ ಪ್ರಮೀಳಾ ತುಂಬಾನೇ ಗಾಬರಿಯಾಗಿ ಕೇಳ್ತಾರೆ. ಇವನನ್ನ ಕುತ್ಕೊಂಡೋಗಿರೋ ಮಹಾನುಭಾವ ಯಾರು ಅಂತ ಗೊತ್ತಾಗುತ್ತೆ, ಅವನ ಅಜ್ಜಿ ಅವ್ನ್ ನನ್ ಕೈಗೆ ಸಿಗಾಕೊಂಡ್ರೆ ಎರಡು ಒಡೆದು ಅವ್ನ್ಗೆ ತಿಥಿ ಒಡೆ ಫಿಕ್ಸ್ ಮಾಡ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಸರಿ ಅಂಕಲ್, ನೀವು ಕೆಲ್ಸಕ್ಕೆ ಹೋಗಿ ಬೇಗ ಬನ್ನಿ, ಬಾಯ್ ಅಂಕಲ್ ಅಂತ ಕ್ರಿಶ್ ಹೇಳ್ತಾನೆ. ಸರಿ ಪುಟ್ಟ ಆಯ್ತು ಅಂತೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ರೋಹಿಣಿ ಸದ್ಯ ಎಲ್ರು ಹೋದ್ರು ಅಂತ ಹೇಳಿ ಹೋಗಿ ನೀರ್ ತಗೊಂಡು ಕ್ರಿಶ್ ಹತ್ರ ಹೋಗಕ್ಕೆ ಅಂತ ನೋಡ್ತಾಳೆ.
ಅಷ್ಟರಲ್ಲಿ ಸೂರ್ಯ ವಾಪಸ್ ಬರ್ತಾನೆ. ಯಾಕಪ್ಪ ಸೂರ್ಯ, ಏನಾದ್ರೂ ಮರ್ತೋದ್ರಾ ಅಂತ ಪ್ರಮೀಳಾ ಕೇಳ್ತಾರೆ. ಇಲ್ಲಮ್ಮ, ಟ್ರಿಪ್ ಕ್ಯಾನ್ಸಲ್ ಆಗೋಯ್ತು, ನೀವು ಕುಂತ್ಕೊಳ್ಳಿ ಅಮ್ಮ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಪಾಪ ಅಂತ ಪ್ರಮೀಳಾ ಕೇಳ್ತಾರೆ. ಏನು ಮಾಡಕ್ಕಾಗೋದಿಲ್ಲ, ಮೀನಾನು ಮನೇಲಿಲ್ಲ, ನೀವ್ ಒಬ್ರೇ ಪಾಪ ಕ್ರಿಶ್ ಜೊತೆ ಇದೀರಾ, ನಾನಿದ್ದಿದ್ರೆ ನಾನಾದ್ರೂ ಇವನ್ ಜೊತೆ ಆಟ ಆಡ್ಬೋದಿತ್ತು ಅಂತ ಸೂರ್ಯ ಹೇಳ್ತಾನೆ. ಅಲ್ಲಪ್ಪ, ನಮ್ಗೋಸ್ಕರ ನಿಮ್ ಕೆಲ್ಸನ ಹಾಳ್ ಮಾಡ್ಕೋಬೇಡಿಪ್ಪ ಅಂತ ಪ್ರಮೀಳಾ ಹೇಳ್ತಾರೆ. ಆತರ ಎಲ್ಲ ಏನಿಲ್ಲಮ್ಮ, ಟ್ರಿಪ್ ಏನಾದ್ರೂ ಬಂದ್ರೆ ಫೋನ್ ಬರುತ್ತೆ, ಅವಾಗ ನಾನು ಹೋಗ್ತೀನಿ ಬಿಡಿ. ಇವಾಗ ಮೀನಾ ಹೇಳ್ದಂಗೆ ಹೊರಗಡೆ ಹೋಗ್ಬೇಕನ್ಸುತ್ತೆ. ಎಲ್ಲಿಗೆ ಹೋಗೋಣ ನಾವು ಅಂತ ಸೂರ್ಯ ಕೇಳ್ತಾನೆ. ನಾವು ಸಿನಿಮಾಗ್ ಹೋಗೋಣವಾ ಅಂತ ಕ್ರಿಶ್ ಕೇಳ್ತಾನೆ. ನೀನ್ ಹೆಂಗೋ ಸಿನಿಮಾ ನೋಡಕ್ಕಾಗುತ್ತೆ, ನಿನ್ ಕಣ್ಗೆ ಬ್ಯಾಂಡೇಜ್ ಹಾಕಿದಾರಲ್ಲ ಅಂತ ಸೂರ್ಯ ಹೇಳ್ತಾನೆ. ನಾನು ಕಿವಿನಲ್ಲೇ ಕೇಳಿಸ್ಕೊಂತೀನಿ ಅಂತ ಕ್ರಿಶ್ ಹೇಳ್ತಾನೆ. ಓ ಹಾಗ ಅಂತ ಸೂರ್ಯ ಹೇಳ್ತಾನೆ. ನಾನು ಹೋಮ್ ವರ್ಕ್ ಮಾಡುವಾಗ ಟಿವಿಲ್ ಬರೋದ್ನೆಲ್ಲ ಕೇಳಿಸ್ಕೊಂಡೆ ಹೋಮ್ ವರ್ಕ್ ಮಾಡೋದು ಅಂತ ಕ್ರಿಶ್ ಕ್ಯೂಟ್ ಕ್ಯೂಟ್ ಆಗಿ ಮಾತಾಡ್ತಾ ಇರ್ತಾನೆ. ಓ ಜಾಣ ಕಣೋ ನೀನು, ಗುಡ್ ಬಾಯ್, ಅದನ್ನೆಲ್ಲ ಆಮೇಲೆ ನೋಡೋಣ. ಇವಾಗ ಅಂಕಲ್ ಫೋನ್ ಅಲ್ಲೇ ಆಡಾಕ್ತಾರೆ, ಅದನ್ನ ಕೇಳಿಸ್ಕೊಯ್ತಾ ಅಂತೇಳಿ ಸೂರ್ಯ ಫೋನ್ ಅಲ್ಲಿ ಸಾಂಗ್ಸ್ ಆಡಿ ಎಂಟರ್ಟೈನ್ ಮಾಡ್ತಾ ಇರ್ತಾನೆ. ರೋಹಿಣಿ ಅದನ್ನೆಲ್ಲ ನೋಡಿ ಉರ್ಕೊಂಡು, ನಾನು ಇಷ್ಟೊತ್ತು ಮಾಡಿದ ಪ್ಲಾನ್ ಎಲ್ಲ ಹಾಳಾಯ್ತು, ಇವತ್ತೆಲ್ಲ ಇವನು ಮನೇಲೇ ಇರೋ ತರ ಕಾಣ್ತಾ ಇದೆ, ಛೇ ಹೇಗೆ ಇವನು ನಮ್ಮ ಮನೆಯಿಂದ ಆಚೆ ಕಳ್ಸೋದಂತಾನೆ ಗೊತ್ತಾಗ್ತಾ ಇಲ್ವಲ್ಲ ಅಂತೇಳಿ ರೋಹಿಣಿ ಪೂಜಾಗ್ ಫೋನ್ ಮಾಡ್ತಾಳೆ. ಹೇಳು ರೋಹಿಣಿ ಅಂತ ಪೂಜಾ ಹೇಳ್ತಾಳೆ. ಮೀನಾ ಮನೆಗ್ ಬಂದ್ಲಾ ಅಂತ ರೋಹಿಣಿ ಕೇಳ್ತಾಳೆ. ಬರ್ತಾ ಇದ್ದಾಳೆ ಅಂತ ಫೋನ್ ಮಾಡಿದ್ಲು, ಮೋಸ್ಟ್ಲಿ ಇನ್ನೇನ್ ಬಂದ್ಬಿಡ್ತಾಳ ಅನ್ಸುತ್ತೆ. ಸೂರ್ಯ ಅಲ್ಲಿಂದ ಹೊರಟ್ನಾ ಅಂತ ಪೂಜಾ ಕೇಳ್ತಾಳೆ. ಇಲ್ಲ ಕಣೆ, ಕ್ರಿಶ್ ಪಕ್ಕದಲ್ಲೇ ಕಲ್ ಬಂಡೆ ತರ ಕುಂತಿದ್ದಾನೆ, ಬಂದಿರೋ ಟ್ರಿಪ್ ಕೂಡ ಕ್ಯಾನ್ಸಲ್ ಆಗೋಗಿದೆ, ಮತ್ತೆ ಯಾವಾಗ ಬರುತ್ತೋ, ಇವನ್ ಯಾವಾಗ ಹೋಗ್ತಾನೋ, ನಂಗಂತೂ ಒಂದು ಗೊತ್ತಾಗ್ತಾ ಇಲ್ಲ ಕಣೆ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಸರಿ ಆಯ್ತು, ನೀನ್ ಟೆನ್ಷನ್ ಮಾಡ್ಕೋಬೇಡ, ನಾನೇ ಏನಾದ್ರೂ ಮಾಡ್ತೀನಿ ಅಂತ ಪೂಜಾ ಹೇಳ್ತಾಳೆ. ಅಯ್ಯೋ ನೀನೇನೆ ಮಾಡಕ್ಕಾಗುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ನನ್ ಫ್ರೆಂಡ್ ಕೇಳಿ ಕ್ಯಾಬ್ ಬುಕ್ ಮಾಡಿಸ್ತೀನಿ ಕಣೆ ಅಂತ ಪೂಜಾ ಹೇಳ್ತಾಳೆ. ಸೂಪರ್ ಐಡಿಯಾ ಕಣೆ ಅಂತ ರೋಹಿಣಿ ಹೇಳ್ತಾಳೆ. ನಾನು ಅವನ್ ಬಗ್ಗೆ ನೋಡ್ಕೋತೀನಿ, ನೀನ್ ಆಗ್ಬೇಕಾಗಿರೋ ಕೆಲ್ಸ ನೋಡು ಅಂತ ಪೂಜಾ ಹೇಳ್ತಾಳೆ. ಸರಿ ಕಣೆ ಆಯ್ತು ಅಂತ ಹೇಳಿ ರೋಹಿಣಿ ಫೋನ್ ಕಟ್ ಮಾಡಿ ಖುಷಿ ಆಗ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಹೇಗೋ ಪ್ಲಾನ್ ಮಾಡಿ ಕೊನೆಗೂ ರೋಹಿಣಿ ಸೂರ್ಯನ ಮನೆಯಿಂದ ಹೊರಗಡೆ ಕಳಿಸಿರ್ತಾಳೆ. ಕೃಷ್ಣ ಮಲ್ಗಿಸಿ ಪ್ರಮೀಳಾ ಮತ್ತೆ ರೋಹಿಣಿ ಮಾತಾಡ್ತಾ ಇರ್ತಾರೆ. ಅಲ್ಲಮ್ಮ ರೋಹಿಣಿ, ಕೃಷ್ಣ ಆಗ್ಲೇ ತುಂಬಾನೇ ಪ್ರಶ್ನೆ ಕೇಳಕ್ ಶುರು ಮಾಡಿದಾನೆ, ಅವನು ಇವಾಗ ದೊಡ್ಡವನಾಗ್ತಾ ಇದ್ದಾನ್ ಕಣೆ, ಕೃಷ್ಣ ಮಾತ್ರ ಕೈ ಬಿಡ್ಬೇಡ ಕಲ್ಯಾಣಿ, ಅವನು ನೀನ್ ಎತ್ತಿರೋ ಮಗ ಕಣೆ ಅಂತ ಪ್ರಮೀಳಾ ಮಾತಾಡ್ತಾ ಇರ್ತಾರೆ. ಅದನ್ನೆಲ್ಲ ಕ್ರಿಶ್ ಕೇಳಿಸ್ಕೊಂಡು, ಅಲ್ಲ ಅತ್ತೆ, ಹಾಗಿದ್ರೆ ನೀವೇ ನನ್ನಮ್ಮನ ಅಂತ ಕೇಳ್ತಾನೆ. ಅದನ್ನ ಕೇಳಿದೆ ರೋಹಿಣಿಗೆ ತುಂಬಾನೇ ಶಾಕ್ ಆಗುತ್ತೆ. ನೆಕ್ಸ್ಟ್ ನಲ್ಲಿ ಮೀನಾ ಪೂಜಾ ಮನೆಗ್ ಬಂದು ಹೂ ಕಟ್ಟೋದೆಲ್ಲ ಹೇಳ್ಕೊಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಯಾರೋ ಮನೆಗ್ ಬರ್ತಾರೆ. ಯಾರೋ ಬಂದ್ರು ಅನ್ಸುತ್ತೆ, ಯಾರಂತ ನಾನ್ ನೋಡ್ಕೊಂಡ್ ಬರ್ತೀನಿ ಅಂತೇಳಿ ಪೂಜಾ ಹೊರಗಡೆ ಬಂದಿದ್ದೆ. ರೋಹಿಣಿ ಮಾವ ಅಂತ ಕರ್ಕೊಂಡ್ ಬಂದಿರೋ ಮಂಜಣ್ಣ ಬಂದಿರ್ತಾರೆ. ಅವ್ರು ನೋಡಿದ್ದೆ ಪೂಜಾಗೆ ತುಂಬಾನೇ ದೊಡ್ಡ ಶಾಕ್ ಆಗುತ್ತೆ. ಮೀನಾ ಯಾರ್ ಬಂದಿರೋದಂತ ನೋಡ್ತಾ ಇರ್ತಾರೆ. ಮೀನಾ ಅವ್ರನ್ನ ನೋಡ್ತಾಳ, ಮೀನನ್ ಕೈಲಿ ರೋಹಿಣಿ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂತಾಳ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.